ವಾಟ್ ಈಸ್ ದಿಸ್ ವಾಟ್ ಇಸ್ ಯುವರ್ ನೇಮ್ ಅರ್ಜುನ ನಕುಲ ಸಹದೇ ಅವರು ಇನ್ನೂ ಇದಾರೆ ನಾವು ಸಿವಿಲ್ ಕೋರ್ಟ್ ಇದಂಗಾರ ಕೋರ್ಟ್ ಅಲ್ಲ ಇದೇನು ಇದೇನ್ ಕೋರ್ಟ್ ಹಂಗಾರ್ರೆ ಅಲ್ಲ ಇವ್ರೆ ನಿಮ್ಗೆ ಏನ್ ಜವಾಬ್ದಾರಿ ಇಲ್ವಾ ಫೈನಲಿ ನಾವು ಪದಕ್ಕೆ ಅರ್ಥ ಇಲ್ವಾ ಬೆಳಗ್ಗೆನೆ ವಜಾ ಮಾಡಿಟ್ಬಿಟ್ಟಿದ್ರೆ ಸರಿಯಾಗಿರ್ತಿತ್ತು ಅಲ್ವಾ ಜನ ವಿಲ್ ಅಂಡರ್ಸ್ಟ್ಯಾಂಡ್ ವಾಟ್ ಈಸ್ ದಿ ಕೆಪ್ ಕೆಪಾಸಿಟಿ ಆಫ್ ದಿ ಕೋರ್ಟ್ ಯಾರು ಡಿಸ್ಮಿಸ್ ಮಾಡ್ತಾರೋ ಅವ್ರ ಕೋರ್ಟ್ ಅಲ್ಲಿ ಮೊದ್ಲಿರ್ತಾರೆ ನೋಡಿ ಅಯ್ಯಪ್ಪ ಅಪ್ಪ ಅಂತಾರಲ್ಲ ಅವ್ರಿಗೆ ಆರು ತಿಂಗಳು ಲಾಯಸ್ ಕಡಿಮೆ ರಿಟರ್ನ್ ಆರ್ಗ್ಯುಮೆಂಟ್ಸ್ ಲಾಸ್ಟ್ ಟೈಮ್ ಆಲ್ಸೋ ಗ್ರಾಂಟೆಡ್ ಟೈಮ್ ಕೊಡಿ ತಾನೇ ನವೀನು ನೀವು ಇನ್ನೊಬ್ರು ಕಲ್ ಇನ್ನು ಎಷ್ಟು ಜನ ಇದೀರಿ ವಾಟ್ ಇಸ್ ದಿಸ್ ವಾಟ್ ಇಸ್ ಯುವರ್ ನೇಮ್ ಅರ್ಜುನ ನಕುಲ ಸಹೋದೇ ಅವ್ರು ಇನ್ನೂ ಇದಾರೆ ನಾವು ಆಫೀಸಲ್ಲಿ ಅಲ್ಲ ಇವ್ರೆ ನಿಮ್ಗೆ ಏನು ಜವಾಬ್ದಾರಿ ಇಲ್ವಾ ಫೈನಲ್ ಇನ್ನೂ ಪದಕ್ಕೆ ಅರ್ಥ ಇಲ್ವಾ ವಾಟ್ ಆರ್ ಯು ಟ್ರೈನ್ ಟು ಸೇವ್ ಬಿಫೋರ್ ದಿಸ್ ಕೋರ್ಟ್ अद्क मुंट दिसम दर्जिंग कौन थे मार्निंग अल वर्क ಸ್ವಲ್ಪ ನಮ್ಮ ಮೇಲೆ ಬಿಟ್ಬಿಡಿ ಅವ್ರ ಮೇಲೆ ಬಿಡ್ವಾ ಕರ್ಣೆ ಬಿಸಿ ಪ್ರಾಕ್ಟೀಶ್ನರ್ ಬಿನ್ ಸಿಟಿಂಗ್ ಇನ್ ದಿಸ್ ಕೋರ್ಟ್ ಸಿನ್ಸ್ ಮಾರ್ನಿಂಗ್ ನನಗಲ್ಲ ಅವ್ರಿಗೆ ಅಪಲ್ಲ ಜೈಸ್ ಮಾಡ್ಕೋಬೇಕು ನೀವು ನನ್ಗೆ ಹತ್ತುವರೆಗೆ ಬಂದ್ರೆ ನಾಲ್ಕು ಮುಖಾಲ್ ತನಕ ಇರೋ ಕೇಳಿದ್ದಾರೆ ನಾನು ಇರ್ತೀನಿ ನಂದೇನು ಪ್ರಾಬ್ಲಮ್ ಇಲ್ಲ ವಾಟ್ ಅಬೌಟ್ ಯುವರ್ ಫ್ರೆಂಡ್ ಇವರು ಹೈಕೋರ್ಟ್ ಅಲ್ಲಿ ಇದಾರೆ ಅಂತ ಅವ್ರ ಜೂನಿಯರ್ ಅಲ್ಲಿ ಕೇಳ್ತಾರೆ ಅಲ್ಲಿರೋ ಲಾಯರ್ ಅಲ್ಲಿರೋ ಸಾಹೇಬರು ಬೈತಾರೆ ಹೈಕೋರ್ಟ್ ಏನ್ ನಮ್ ಕೋರ್ಟ್ ಅಲ್ವಾ ಅಂತ ಇವರು ಬಂದ್ರ ಅಂತ ಎರಡ್ ಸತಿ ಮೆಸೇಜ್ ಹಾಕ್ತಾರೆ ಅಯ್ಯೋ ಇವ್ರು ಬಿಡ್ತಾ ಇಲ್ಲ ಅಂತ ಅವ್ರ ತಿರ್ಗಾ ಮೆಸೇಜ್ ಹಾಕ್ತಾರೆ ಗಾಟ್ ಫೋರ್ ಮ್ಯಾಟರ್ಸ್ ಟು ಅಡ್ರೆಸ್ ಅಡ್ರೆಸ್ನು ಆರ್ಗ್ಯುಮೆಂಟ್ಸ್ ಸಿ ಫೈವ್ ಮ್ಯಾಟರ್ಸ್ ಗೆಟ್ಸ್ ಅಡ್ಜೆಂಟ್ ಅಡ್ಜೆಂಡ್ ಫಾರ್ ಯುವರ್ ನಾನ್ ಅಪಿಯರೆನ್ಸ್ ಅಂಡ್ ಯಾವ್ ದಿ ಅಡಾಸಿಟಿ ನಾಟ್ ಟು ಅಪಿಯರ್ ಬಿಫೋರ್ ದಿ ಕೋರ್ಟ್ ಇವನ್ ಸಿನ್ಸ್ ಮಾರ್ನಿಂಗ್ That too, when the case is listed finally, sir, I am also an advocate who practiced in Bangalore for 16 and a half years, and there are district judge and the high court judge. Will I not be in a position to assess what is what? When the case is listed finally, is it not your duty to be present in the morning? प्लीजे कैन यूड्ड मिस्टर मै रिटर्मेंट युप गो आ पासिबल दिशु स्टाप ने 12-12, yes.